Hi friends, welcome back to the new video. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆಟೋಮೆಟಿಕ್ ಮೋಟ್ರ್ ಎತ್ತ ಮಿಷಿನ್ ಬಂದಿದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ಆ ಮಿಷಿನ್ನು ಯಾವ ಥರ ಇರುತ್ತೆ, ಯಾವ ಥರ ಮೋಟ್ರ್ ಎತ್ತುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೇ ಆ ಮಿಷಿನ್ನು. ಇವರು ಜಾಂಡೀರ್ ಟ್ಯಾಕ್ಟ್ರಿಗೆ ಸೆಟಪ್ ಮಾಡ್ತಿದ್ದಾರೆ ಮಿಷಿನ್ನ. ಟೋಟಲ್ ಮಿಷಿನ್ ಕಾಸ್ಟ್ ಬಂದ್ಬಿಟ್ಟು ಟ್ಯಾಕ್ಟ್ರು ಅದು ಸೇರಿ 17 ಲಕ್ಷ ಅಂತೆ. ನೋಡಿ, ಇಲ್ಲಿ ಮಿಷಿನ್ ಬರ್ತಿದೆ, ಪಾಯಿಂಟ್ ಸೆಟ್ ಮಾಡ್ತಿದ್ದಾರೆ. ಇದು ಎಲ್ಲ ಬಂದ್ಬಿಟ್ಟು ಫುಲ್ ಆಟೋಮೆಟಿಕ್ಕು, ಮ್ಯಾನ್ಯುಯಲ್ ಏನಿರಲ್ಲ, ಎಲ್ಲ ಹೈಡ್ರಾಲಿಕ್ ಸಿಸ್ಟಮಲ್ಲೇ ಜಾಸ್ತಿ ಯೂಸ್ ಆಗೋದು ಇದು. ಮೊದಲು ಹಳೆ ಮಿಷಿನ್ಗಳೆಲ್ಲ ಹೆಂಗಪ್ಪ ಅಂದರೆ ಮ್ಯಾನ್ಯುಯಲ್ಲು, ಮನುಷ್ಯರಿಂದನೇ 3-4 ಜನ ಮನುಷ್ಯರು ಬೇಕಿತ್ತು, ಹೆವಿ ಕೆಲಸ ಆಗೋದು. ಈಗೆಲ್ಲ ಆಟೋಮೆಟಿಕ್ಕು. ನೋಡಿ, ಇವರು ಇಲ್ಲಿ ಇದು ಮಾಡ್ತಿದ್ದಾರೆ, ಅದು ಲಿಫ್ಟ್ ಆಗ್ತಿದೆ ಮೇಕೆ. ನೋಡಿ, ಇದು ಯಾವ ಥರ ಅಂದರೆ ಬೋರ್ವೆಲ್ ಕೊರಿತಾವಲ್ಲ ಲಾರಿ, ಆ ಸಿಸ್ಟಮ್ ಇದು. ಎಲ್ಲ ಲಿವರಲ್ಲೇ ಇದು ಮಾಡೋದು. ಏನು ಮನುಷ್ಯದು ಹೆವಿ ವರ್ಕ್ ಏನಿರಲ್ಲ ಇದರಲ್ಲಿ, ಆಪ್ರೇಟಿಂಗ್ ಮಾಡಿದ್ರೆ ಸಾಕು ಸರಿಯಾಗಿ. ನೋಡಿ, ಮಾಸ್ಟ್ರು ಮೇಲಕ್ಕೆ ಲಿಫ್ಟ್ ಆಗ್ತಿದೆ. ಹಳೇವು ಹೆಂಗಪ್ಪ ಅಂದರೆ ಇದನ್ನು ರೋಪ್ ಮೂಲಕ ಮೇಲಕ್ಕೆ ಎತ್ತಿ ಅದನ್ನ ಮೇಲಕ್ಕೆತ್ತಿ ಒಬ್ಬರು ಬೋಲ್ಟ್ ಇಟ್ಟು ಅಲ್ಲಿ ಭಾರಿ ಹೆವಿ ವರ್ಕ್ ಇರೋದು. ಇದು ನೋಡಿ, ಅದಕ್ಕೆ ಅದೇ ಲಿಫ್ಟ್ ಆಗಿ ನಿಂತ್ಕೊಂಡಿದೆ ಮೇಕೆ. ಸಿಸ್ಟಮ್ ಭಾರಿ ಚೆನ್ನಾಗಿದೆ. ಇದು ಗ್ರೌಂಡ್ ಲೆವೆಲ್ ಅದಕ್ಕೆ ಅದೇ ಲೆವೆಲ್ ಮಾಡ್ಕೊಳ್ಳುತ್ತೆ. ಇಲ್ಲೆಲ್ಲ ಲಿವರ್ ಮೂಲಕ ಇದು ಮಾಡಿದ್ರೆ ಸರಿಯಾದ ರೀತಿ ಸ್ಟ್ಯಾಂಡ್ ಹಾಕ್ಕೊಂಡು ಎಲ್ಲ ಹೈಡ್ರಾಲಿಕ್ ಸಿಸ್ಟಮ್ ಇದು, ಲೆವೆಲ್ ಆಗಿಬಿಡುತ್ತೆ.
ಮತ್ತೆ ಹೇಳಿದೀನಿ ಕಾಣಂಗಿಲ್ಲ ಅಂತ.
ಈ ಮೋಟ್ರದು ಪ್ರಾಬ್ಲಮ್ ಏನಾಯ್ತಪ್ಪ ಅಂದರೆ ಕೇಬಲ್ ಬ್ರಸ್ಟ್ ಆಯ್ತಂತೆ. ಅದು ಎಷ್ಟು ಲೆಂತಿಗೆ ಕೇಬಲ್ ಬ್ರಸ್ಟ್ ಆಯ್ತೆ ಗೊತ್ತಿಲ್ಲ.
ಇಲ್ಲ, ಕೇಬಲ್
ಹಾಗಾಗಿ ನೋಡಿ ಮೇಕೆ ಎತ್ತಿದ್ದಾರೆ, ಲಿವರ್ ಮೂಲಕ ಮೇಕೆ ಎತ್ತಿರ ಆಯಿತು. ನೋಡಿ, ಇಲ್ಲಿ ಯೂಸ್ ಮಾಡ್ತಿದ್ದಾರೆ ಕೈ, ಆ ಕಡೆ ಕೈಯಲ್ಲಿ ನೋಡಿ ಅಲ್ಲಿ ಆಪ್ರೇಟ್ ಮಾಡ್ತಿದ್ದಾರೆ ಅವರು. ಆಪ್ರೇಟ್ ಮಾಡ್ದಂಗೆ ಮೇಲೆ ಬರುತ್ತಿದ್ದು.
ದೇವ.
ನೋಡಿ, ಮೋಟ್ರದು ಒಂದೇ ಒಂದು ಲೆಂತಿಗೆ ಕೇಬಲ್ ಬ್ರಸ್ಟ್ ಆಗಿಬಿಟ್ಟೈತೆ.
ಅಲ್ಲೇ ಹೋಯ್ತೆ.
ಫುಲ್ ಎತ್ತಿ ಆಪ್ರೇಟ್ ಮಾಡೋದು ತೋರ್ಸೋಕ್ಕಾಗಲ್ಲ, ಅವರು ಒಂದೇ ಲೆಂತಿಗೆ ಸಾಕು ಅಂತಿದ್ದಾರೆ. ಹಾಗಾಗಿ ಹಂಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಫುಲ್ ಮೇಲೆ ಅಪ್ ಆಗಿದೆ
ಗೊತ್ತಿರಕ್ಕಿಲ್ಲ.
ನೋಡಿ. ಇವೇ ಲಿವರ್ಗಳ ಮೂಲಕ ಆಪ್ರೇಟ್ ಮಾಡೋದು ಇವನ್ನ. ಡೌನ್ ಮಾಡ್ಬೇಕಂದ್ರೆ ಡೌನು, ಅಪ್ ಮಾಡೋಕಂದ್ರೆ ಅಪ್ ಲಿವರ್ ಒತ್ತಿರ ಆಯಿತು. ಕೇಬಲ್ ಜಾಯಿಂಟ್ ಹಾಕ್ತಿದ್ದಾರೆ ಇವರು, ಕೇಬಲ್ ಬ್ರಸ್ಟ್ ಆಯ್ತಲ್ಲ, ಹಾಗಾಗಿ ಕೇಬಲ್ ಜಾಯಿಂಟ್ ಹಾಕಿ ಈಗ ಮೋಟ್ರ್ ಬಿಡೋದೆ ಇವರು.
ನೋಡಿ ಮಿಷಿನ್ನು ಯಾವ ಥರ ಐತೆ ಅಂತ. ಎಲ್ಲ ಹೈಡ್ರಾಲಿಕ್ ಸಿಸ್ಟಮ್. ಅವ್ರ ನಂಬರ್ ಬೇಕು ಅಂದರೆ ಇಲ್ಲಿದೆ Contact number, ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಒಟ್ಟು ಮಿಷಿನ್ದು ಟೋಟಲ್ ಕಾಸ್ಟು ಟ್ಯಾಕ್ಟ್ರಿ ಸೇರಿ 17 ಲಕ್ಷ ಆಯ್ತಂತೆ. ಅದ್ರ ಬಗ್ಗೆ ಫುಲ್ ಮಾಹಿತಿ ತಿಳ್ಕೊಂಡು ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀವಿ.